ಎಸ್, ಈಗಾಗಲೇ ನಾವು ಗಮನಿಸ್ತಾ ಇದೀವಿ ಏರ್ಲೈನ್ಸ್ ಈಗಾಗಲೇ ಲ್ಯಾಂಡ್ ಆಗಿದೆ, ಲುಫ್ತಾನ್ಸಾ ಏರ್ಲೈನ್ಸ್. ಇದರ ಬಗ್ಗೆ ಡೀಟೇಲ್ಸ್ ಪಡ್ಕೊಳ್ಳೋಣ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್, ಹೇಳ್ತೀರಿ 2ರಿಂದ 3 ನಿಮಿಷದಲ್ಲಿ ಲ್ಯಾಂಡ್ ಆಗುತ್ತೆ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಎಸ್ ನಮಿತಾ ಜೈನ್, ಈಗಷ್ಟೇ ಒಂದು ಲ್ಯಾಂಡಿಂಗ್ ಆಗಿರುವಂತಹ ಲುಫ್ತಾನ್ಸಾ ಏರ್ಲೈನ್ಸ್ ವಿಮಾನವನ್ನ ನೀವು ನೋಡಬಹುದು. ಇದು ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ನಮಗೆ ಸಿಕ್ಕಿರುವಂತದ್ದು. ಈಗ ಲ್ಯಾಂಡಿಂಗ್ ಆಗಿರುವಂತದ್ದು. ಈಗ ವಿಮಾನ ನಿಲ್ದಾಣದ ಟೇಕ್ ಈಗ ಏನಿದ್ರೆ ಐದನೇ ಟೇಕಲ್ಲಿ ಈಗ ಲ್ಯಾಂಡಿಂಗ್ ಆಗಿದೆ. ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಈಗ ಏನು ಲ್ಯಾಂಡ್ ಆಗುವಂತದ್ದು, ಅಂದ್ರೆ ಅದು ಮೂವ್ಮೆಂಟ್ ಆಗ್ತಾ ಇದೆ, ಟ್ರ್ಯಾಕ್ ಮೂವ್ಮೆಂಟ್ ಆಗ್ತಾ ಇರುವಂತದ್ದು ವಿಮಾನ. ಈಗ ಇನ್ನು ಕೆಲವೇ ಸೆಕೆಂಡ್ ಅಂದ್ರೆ ನಿಮಿಷಗಳಲ್ಲಿ ಅದು ಲ್ಯಾಂಡ್ ಆದಂತ ಸಂದರ್ಭದಲ್ಲಿ ಅಲ್ಲಿಂದ ಅವರು ಕೆಳಗಡೆ ಇಳಿದು ಅವ್ರ ಪ್ರೊಸೀಜರ್ ಹೊರಗಡೆ ಅಂದ್ರೆ ಅಲ್ಲಿ ನಿಂತು ನಿಂತು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅದು ಸುಮಾರು ಒಂದು 30ರಿಂದ 40 ನಿಮಿಷಗಳ ಕಾಲ ಪ್ರೊಸೀಜರ್ ಆಗುತ್ತೆ ಒಳಗಡೆ. ಆನಂತರ ಅವರು ಅಂದ್ರೆ ಏನೋ ಅಂದ್ರೆ ವಿಮಾನ ನಿಲ್ದಾಣದಿಂದ ಅಂದ್ರೆ ವಿಮಾನದಿಂದ ಇಳಿದು ಅವರು ಇಲ್ಲಿಗೆ ಬರುವಂತದ್ದು ಸುಮಾರು ಒಂದು 10 ನಿಮಿಷ ಸಮಯ ತೆಗೆದುಕೊಳ್ಬಹುದು. ಆ ನಂತರ ಇಮಿಗ್ರೇಷನ್ ಆಫೀಸರ್ಸ್ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ಏರ್ಪೋರ್ಟ್ ಆಫೀಸರ್ಸ್ ಅವರನ್ನ ಕೂಡಲೇ ಕಸ್ಟಡಿಗೆ ತೆಗೆದುಕೊಳ್ತಾರೆ. ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಆ ನಂತರ ಅವರನ್ನ ಇಮಿಗ್ರೇಷನ್ ಆಫೀಸರ್ಸ್ ಆಗಿರ್ಬೋದು ಮತ್ತೆ ಏರ್ಪೋರ್ಟ್ ಆಫೀಸರ್ಸ್ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ಮಾಹಿತಿಯನ್ನ ಅಂದ್ರೆ ಕಾನೂನು ಪ್ರಕ್ರಿಯೆಗಳೇನಿದೆ ಅದೆಲ್ಲ ಕೂಡ ಪ್ರೊಸೀಜರ್ ಮುಗಿಸ್ಕೊಳ್ತಾರೆ. ಆ ಪ್ರೊಸೀಜರ್ ಮುಗಿಸ್ಕೊಂಡಂತ ನಂತರ ಅವರನ್ನ ಈಗ ಏನು SIT ಅಧಿಕಾರಿಗಳು ಅವರನ್ನ ಬಂಧನ ಮಾಡುವಂತದ್ದು. ಈಗಷ್ಟೇ ಲುಫ್ತಾನ್ಸಾ ಏರ್ಲೈನ್ಸ್ ಏನಿದೆ ಅದು ಈಗ ಲ್ಯಾಂಡಿಂಗ್ ಆಗಿರುವಂತದ್ದು. ಆ ಪ್ರಮುಖವಾಗಿ ಇನ್ನು ಬಹಳ ಕುತೂಹಲ ಇದ್ದಂತದ್ದು prajwal revanna ಏನು ಕೊನೆಗೂ ಕೂಡ ಬರ್ತಾರೆ ಇಲ್ವಾ ಅನ್ನೋ ಕುತೂಹಲ ಇತ್ತು. ಈಗ ಕೊನೆಗೂ ಕೂಡ ಲುಫ್ತಾನ್ಸಾ ಏರ್ಲೈನ್ಸ್ ಅಲ್ಲಿ ಅವರು ಬಂದಿರುವಂತದ್ದು ಸದ್ಯ ಮಾಹಿತಿ ಬಂದಿರುವಂತದ್ದು. ಸದ್ಯ SIT ಅಧಿಕಾರಿಗಳು ಅವರನ್ನ ಬಂಧನ ಮಾಡೋಕೆ ಎಲ್ಲಾ ಒಂದು ತಯಾರಿಯನ್ನ ಮಾಡ್ಕೊಂಡಿದ್ರು. ಆ ತಯಾರಿಗೆ ಸಂಬಂಧಪಟ್ಟಂತೆ ಈಗ ಎಲ್ಲಾ ಕಡೆ ಟರ್ಮಿನಲ್ 1 ಆಗಿರ್ಬೋದು, 2 ಆಗಿರ್ಬೋದು, ಮತ್ತೆ ಇಮಿಗ್ರೇಷನ್ ಆಫೀಸರ್ ಜೊತೆ ಕಾಂಟ್ಯಾಕ್ಟ್ ಆಗಿರ್ಬೋದು, ಮತ್ತೆ ಏರ್ಪೋರ್ಟ್ ಅಧಿಕಾರಿಗಳ ಜೊತೆ ಕಾಂಟ್ಯಾಕ್ಟ್ ಆಗಿರ್ಬೇಕು, ಮತ್ತೆ ಅವರನ್ನ ಕರ್ಕೊಂಡು ಹೋಗೋಕೆ ಎಲ್ಲಾ ಒಂದು ಸಿದ್ಧತೆಗಳನ್ನ ಎಲ್ಲ ಕೂಡ ಮಾಡ್ಕೊಂಡಿದ್ರು. ಆ ಬಹುತೇಕ ಇನ್ನೊಂದು ಕೆಲವೇ ಒಂದು ನಿಮಿಷಗಳಲ್ಲಿ ಆ ಪ್ರೊಸೀಜರ್ ಪ್ರಾರಂಭ ಆಗುತ್ತೆ. ಇನ್ನೂ ಕೂಡ ಅದು ಲ್ಯಾಂಡಿಂಗ್ ಮೂವ್ಮೆಂಟ್ ಇನ್ನೂ ಕೂಡ ಆಗ್ತಾ ಇದೆ. ಇನ್ನು ಕೂಡ ಅದು ವಿಮಾನ ನೀವು ನೋಡ್ಬೋದು, ಇನ್ನು ಕೂಡ ಅದು ಮೂವ್ಮೆಂಟ್ ಆಗ್ತಾ ಇದೆ. ಇನ್ನು ಕೂಡ ಮೂವ್ಮೆಂಟ್ ಆಗ್ತಾ ಇರುವಂತಹ ಒಂದು ವಿಮಾನವನ್ನ ನೀವು ಸದ್ಯ ನೋಡ್ಬೋದು. ಆ ನಂತರ ಸದ್ಯ ಆ ಬಗ್ಗೆ ಮೂವ್ಮೆಂಟ್ ಆಗ್ತಾ ಇರುವಂತಹ ವಿಜುವಲ್ಸ್ ಆದ ನಂತರ ಆ ಬಳಿಕ ಅದು ಲ್ಯಾಂಡಿಂಗ್ ಆದ ನಂತರ ಇಮಿಡಿಯೇಟ್ಲಿ ಏನು ಅವರು ಏನು 8G ಒಂದು ಸೀಟಲ್ಲಿ ಇರುವಂತಹ ಏನು ಪ್ರಜ್ವಲ್ ರೇವಣ್ಣನ ಅವರು ಕೆಳಗಡೆ ಇಳಿತಾ ಇದ್ದಂತೆ ಆಫೀಸರ್ಸ್ ಅವರನ್ನ ತಮ್ಮ ಜೊತೆ ಎಲ್ಲ ಕರ್ಕೊಂಡ್ಬಂದು ಅವರನ್ನ ಇಮಿಗ್ರೇಷನ್ ಆಫೀಸ್ ಅಲ್ಲಿ ಕುಳಿಸ್ಕೊಂಡು ಪ್ರೊಸೀಜರ್ ಎಲ್ಲ ಮುಗಿಸಿ ಆ ನಂತರ SIT ಅಧಿಕಾರಿಗಳಿಗೆ ಹಸ್ತಾಂತರವನ್ನ ಮಾಡಲಿರುವಂತದ್ದು ನವಿತಾ ಜೈನ್.
ಎಸ್ ಗಂಗಾಧರ್, ಈಗಲೂ ಕೂಡ ಒಂದಷ್ಟು SIT ಅಧಿಕಾರಿಗಳಿಗೆ ಇನ್ನೊಂದಷ್ಟು ಏನಾದ್ರೂ ಆತಂಕ ಇರ್ಬೋದಾ, ಬರ್ತಾನೋ ಇಲ್ವೋ ಬರ್ತಾನೋ ಇಲ್ವೋ ಅನ್ನುವಂಥದ್ದು? ಯಾಕಂದ್ರೆ ಈಗಾಗಲೇ ಎಲ್ಲಾ ರೀತಿ ತಯಾರಿ ಆಗಿದೆ, ಬಂಧನಕ್ಕೆ ಬೇಕಂತ ಎಲ್ಲಾ ಸೆಕ್ಯೂರಿಟಿಗಳನ್ನ ಕೂಡ ಮಾಡ್ಕೊಳ್ಳಾಗಿದೆ. ಇಷ್ಟು ದಿನಗಳ ಕಾಲ ಚಳ್ಳೆ ಹಣ್ಣು ತಿನ್ಸಂತಹ ಈ ಮಹಾನ್ ಭಾವನನ್ನ ಈ ರೀತಿಯಾಗಿ ಒಂದು ಅರೆಸ್ಟ್ ಮಾಡ್ಬೇಕು ಅಂದ್ರೆ ಭದ್ರತೆಗಳನ್ನ ಕೊಟ್ಟು, ಜೊತೆಗೆ ಇಷ್ಟು ನೂರಾರು ಮಂದಿ ಪೊಲೀಸರು, ಜೊತೆಗೆ ಇಷ್ಟೆಲ್ಲ ರೀತಿಯಂತ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಅಲ್ಲಿ ಅರೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತ ಕ್ರಮ ಇದು ಅಂತ?
ಕವಿತಾ ಜೈನ್, ಪ್ರಮುಖವಾಗಿ ಇಲ್ಲಿಂದ ಅವರನ್ನ VIP gate ಅಂದ್ರೆ ಟರ್ಮಿನಲ್ 1 VIP movement ಏನಿದೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಕಮಾಂಡೋ ಟೀಮ್ ಏನಿದೆ, ಏರ್ಪೋರ್ಟ್ ಕಮಾಂಡೋ ಟೀಮ್ ಅವ್ರಿಗೆ ಯಾವುದೇ ರೀತಿಯ ಅವಕಾಶವನ್ನ ಕೊಟ್ಟಿಲ್ಲ. ಯಾಕಂದ್ರೆ prajwal revanna ಅವರು ಯಾವುದೇ ರೀತಿಯ ದೊಡ್ಡ ಉನ್ನತ ಸ್ಥಾನದಲ್ಲಿ ಇಲ್ಲ, ಅವ್ರು ಮಾಡಿರುವಂತಹ ಕೆಲಸ ಕೂಡ ಅಷ್ಟಲ್ಲೇ ಇರುವಂತದ್ದು. ನೀವು ಮಾಮೂಲಿ 4 and 5 begin gate ಇದೆ, ಆ ಮೂಲಕವಾಗಿ ಕರ್ಕೊಂಡು ಹೋಗಿ ಅಂತ. ಆದ್ರೆ ಈಗ ಕುತೂಹಲ ಇರುವಂತದ್ದು ಯಾವ ಗೇಟ್ ಮೂಲಕವಾಗಿ prajwal revanna ಅವರನ್ನ ಕರ್ಕೊಂಡು ಹೋಗ್ತಾರೆ ಅಂತೇಳಿ. ಸದ್ಯ ಟರ್ಮಿನಲ್ 1, 2 ಅಲ್ಲಿ ಕೂಡ SIT ಅಧಿಕಾರಿಗಳು ಬಹಳ ಅಲರ್ಟ್ ಇರುವಂತದ್ದು, ಬಹಳ ಎಚ್ಚರಿಕೆಯಿಂದ ಇರುವಂತದ್ದು. ಅವರನ್ನ ಕರ್ಕೊಂಡು ಹೋಗಕ್ಕೆ ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಒಂದು ಪ್ರಮುಖವಾಗಿ ಈಗಷ್ಟೇ ಆ ಮೂವ್ಮೆಂಟ್ ಆಗ್ತಾ ಇದ್ದಂತಹ ವಿಮಾನ ಈಗ ಲ್ಯಾಂಡಿಂಗ್ ಆಗಿರುವಂತಹ ಒಂದು ದೃಶ್ಯವನ್ನ ನೀವು ನೋಡಬಹುದು. ನಮ್ಮ News18 Kannada ದಲ್ಲಿ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಈಗ ಲ್ಯಾಂಡಿಂಗ್ ಆಗಿರುವಂತಹ ವಿಜುವಲ್ಸ್ ಬರ್ತಾ ಇರುವಂತದ್ದು. ಈಗ ಸದ್ಯ ಆ ಬಗ್ಗೆ ಅಂದ್ರೆ ಈಗ ಲ್ಯಾಂಡಿಂಗ್ ಆದಂತ ಸಂದರ್ಭದಲ್ಲಿ ಅಲ್ಲಿ ಇನ್ನೊಂದು 5 ನಿಮಿಷಗಳ ಕಾಲ ಅದು ಲ್ಯಾಂಡಿಂಗ್ ಮೂವ್ಮೆಂಟ್ ಆಗುತ್ತೆ. ಅನಂತರ ಅದು ಟ್ರ್ಯಾಕ್ ಅನ್ನು ತೆಗೆದುಕೊಂಡು ಅನಂತರ ಅವರನ್ನ ಕೆಳಗಡೆ ಅವರು ಇಳಿತಾ ಇದ್ದಂತೆ ಇಮಿಗ್ರೇಷನ್ ಆಫೀಸರ್ಸ್ ಆಗಿರ್ಬೋದು ಮತ್ತೆ ಏರ್ಪೋರ್ಟ್ ಆಫೀಸರ್ಸ್ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ನಂತರ ಆಫೀಸ್ಗೆ ಕರ್ಕೊಂಡು ಹೋಗಿ ಅನಂತರ ಅಲ್ಲಿ ಅವರಿಂದ ಮಾಹಿತಿಯನ್ನ ಪಡ್ಕೊಂಡು ಅನಂತರ ಇವರು ಕೂಡ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಮತ್ತೆ ಅವ್ರಿಗೂ ಕೂಡ ಮಾಹಿತಿಯನ್ನ ಕೊಡ್ತಾರೆ. ನಿಮ್ಮನ್ನ ಈಗ ವಶಕ್ಕೆ ಪಡೆಯಲಾಗ್ತಾ ಇದೆ, SIT officer ಕೂಡ ಕಾಂಟ್ಯಾಕ್ಟ್ ಅಲ್ಲಿ ಇರೋದ್ರಿಂದ ನಿಮ್ಮನ್ನ ಬಂಧನ ಮಾಡಲಾಗುತ್ತೆ ಅಂತ ಹೇಳಿ. ಆನಂತರ ಅವರು ಇಲ್ಲಿ ಸಂಸದರಾಗಿರುವಂತಹ ಹಿನ್ನೆಲೆಯಲ್ಲಿ ಸ್ಪೀಕರ್ಗೂ ಕೂಡ ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಅಂದ್ರೆ ಹೀಗಾಗಿ ಅಲ್ಲಿ ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಎಲ್ಲವೂ ಕೂಡ ಈಗ ನಡೆಯುವಂತ ನಿಟ್ಟಿನಲ್ಲಿ ಎಲ್ಲಾ ಒಂದು ಪ್ರೊಸೀಜರ್ ಇನ್ನ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗಲಿದೆ.
ಈಗ ಗಂಗಾಧರ್, ಈಗ ಲ್ಯಾಂಡ್ ಆಗಿದೆ, ಇಳಿತಾ ಇದ್ದಂತೆ ಇಮಿಡಿಯೇಟ್ ಆಗಿ ಇಮಿಗ್ರೇಷನ್ ಆಫೀಸರ್ಸ್ ಅಲ್ಲಿಗೆ ಬರ್ತಾರಾ ಅಥವಾ ಏರ್ಪೋರ್ಟ್ ಒಳಗೆ ಎಂಟ್ರಿ ಆದ್ಮೇಲೆ ಈ ಪ್ರಕ್ರಿಯೆಗಳ ಆರಂಭ ಆಗುತ್ತಾ?
ಕವಿತಾ ಜೈನ್, ಪ್ರಮುಖವಾಗಿ ಅಂದ್ರೆ ಇನ್ನು ಕೂಡ ಅದು ವಿಮಾನ ಏನಿದೆ ಅದು ಅಂದ್ರೆ ಟ್ರ್ಯಾಕ್ ಗೆ ಕರೆಕ್ಟ್ ಆಗಿ ಅದು ಇನ್ನು ಕೂಡ ಅದು ಮೂವ್ಮೆಂಟ್ ಆಗ್ತಿರುವಂತದ್ದು. ಇನ್ನೊಂದ್ 2-3 ನಿಮಿಷಗಳ ಕಾಲ ಅದು ಟ್ರ್ಯಾಕ್ ಮೂವ್ಮೆಂಟ್ ಅಂದ್ರೆ ನಿಂತ ಲ್ಯಾಂಡಿಂಗ್ ಆದಂತ ಬಳಿಕ ಆ ನಂತರ ಅವರನ್ನ ಅವರು ಕೆಳಗಡೆ ಅಲ್ಲಿ ಮೂವ್ಮೆಂಟ್ ಅಂದ್ರೆ ಅವ್ರು ಕೆಳಗಡೆ ಇಳಕ್ಕೆ ಒಂದು ಸುಮಾರು ಒಂದು 5 ರಿಂದ 10 ನಿಮಿಷಗಳ ಕಾಲ ಸಮಯಾವಕಾಶ ಬೇಕಾಗುತ್ತೆ. ಆ ನಂತರ ಅವರನ್ನ ಇಮಿಗ್ರೇಷನ್ ಆಫೀಸರ್ಸ್ ಹೋಗಿ ಅವರು ಅಂದ್ರೆ ಅಲ್ಲಿಂದ ನೇರವಾಗಿ ಅವ್ರು ಬರೋದಕ್ಕೆ ಬಿಡೋದಿಲ್ಲ. ಇವರು ಡೈರೆಕ್ಟ್ ಆಗಿ ಅಲ್ಲೇ ಹೋಗಿ ಆಫೀಸರ್ಸ್ ಅವರನ್ನ ತಮ್ಮ ಜೊತೆಯಲ್ಲೇ ಅವರನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ಬಂದು ಆಫೀಸ್ ಏನಿದೆ ಇಲ್ಲಿ ಕಾಣಿಸ್ತಾ ಇರುವಂತದ್ದು ನಮ್ಮ ಕ್ಯಾಮ್ರಾದಲ್ಲಿ ಒಂದ್ಸಲಿ ನೂರ್ ಅಹಮದ್ ಇಲ್ಲಿ ತೋರಿಸ್ತಾರೆ ನಿಮ್ಗೆ. ಅಲ್ಲಿ ಈ ಒಂದು ಆಫೀಸ್ ಏನ್ ಕಾಣ್ತಾ ಇದೆ, ಇದು ಲ್ಯಾಂಡಿಂಗ್ ಆಗಿರೋ ಪಕ್ಕದಲ್ಲಿ ಇರುವಂತಹ ಇಮಿಗ್ರೇಷನ್ ಆಫೀಸ್. ಈ ಒಂದು ಆಫೀಸ್ ಅಲ್ಲಿ ಅವರನ್ನ ಕರ್ಕೊಂಡ್ಬಂದು ಆ ನಂತರ ಅವರನ್ನ ವಿಚಾರಣೆ ಮಾಡುವಂತದ್ದಾಗಿರ್ಬೋದು, ಮತ್ತೆ ಕಾನೂನು ಪ್ರಕ್ರಿಯೆಗಳನ್ನ ನಡೆಸೋಕೆ ಈ ಒಂದು ಆಫೀಸ್ ಅಲ್ಲಿ ಆಗುತ್ತೆ. ಈ ಆಫೀಸ್ ಪಕ್ಕದಲ್ಲಿ ಇರುವಂತದ್ದು ಅಲ್ಲಿ ಲುಫ್ತಾನ್ಸಾ ಏರ್ಲೈನ್ಸ್ ವಿಮಾನ ಲ್ಯಾಂಡಿಂಗ್ ಆಗಿರುವಂತಹ ಒಂದು ದೃಶ್ಯವನ್ನ ಕೂಡ ನಮ್ಮ ನೂರ್ ಕ್ಯಾಮ್ರಾಮನ್ ನೂರವರು ಝೂಮ್ ಮಾಡಿ ತೋರಿಸ್ತಾ ಇರುವಂತದ್ದು. ಅಲ್ಲಿ ಈಗ ಇನ್ನು ಕೆಲವೇ ಒಂದು ನಿಮಿಷಗಳಲ್ಲಿ ಅಲ್ಲಿ ಅವರು ಅಲ್ಲಿಂದ ಕೆಳಗಡೆ ಅಂದ್ರೆ ಅವರು prajwal revanna ಸೇರಿದಂತೆ 36 ಮಂದಿ ಭಾರತೀಯರು ಏನಿದ್ದಾರೆ ಅವರೆಲ್ಲರೂ ಕೂಡ ಇಳಿಯುವಂತ ಪ್ರೊಸೀಜರ್ ಏನಿದೆ ಅಲ್ಲಿ ಆಗ್ತಾ ಇರುವಂತದ್ದು.